ಸಿಎಂ ಡಿಸಿಎಂ ಬದಲಾವಣೆಗೆ ಚರ್ಚೆಗೆ ಬ್ರೇಕ್. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂದ್ರು ರಾಜಣ್ಣ. ಡೆಲ್ಲಿ ಕಟ್ಟೆಚ್ಚರಕ್ಕೆ ಎಲ್ಲರೂ ಗಪ್ಚುಪ್. ಮಾಜಿ ಸಚಿವ ಬಿಸಿ ಪಾಟೀಲ್ ಅಳಿಯ ಆತ್ಮಹತ್ಯೆ. ಬದುಕನ್ನೇ ಬಲಿ ಪಡೆದ ಮಕ್ಕಳಾಗದ ಕೊರಗು. ನಾಳೆ ಚನ್ನಗಿರಿ ಕತ್ತಲಗೆರೆಯಲ್ಲಿ ಪ್ರತಾಪ್ ಅಂತ್ಯ ಸಂಸ್ಕಾರ. ಸಿಲಿಕಾನ್ ಸಿಟಿಯಲ್ಲಿ ಡೆಂಘಿ ಅಟ್ಟಹಾಸ. ಮಳೆಗಾಲದಲ್ಲಿ ರಣಕೇಕೆ ಹಾಕುತ್ತಿದೆ ಡೇಂಜರ್ ವೈರಸ್. ಹಾವೇರಿಯಲ್ಲಿ ವೃದ್ಧನ ಪ್ರಾಣ ಕಸಿದ ಇಲಿ ಜ್ವರ. ನೀಟ್ ಯುಜಿ ಪರೀಕ್ಷೆಯಲ್ಲಿ ಅಕ್ರಮ ಆರೋಪ. ಜುಲೈ 11ಕ್ಕೆ ವಿಚಾರಣೆ ಮುಂದೂಡಿದ ಸುಪ್ರೀಂ ಕೋರ್ಟ್. ಸಿಬಿಐ ತನಿಖೆಯ ಮಾಹಿತಿ ಕೋರಿದ ಸಿಜೆ. ಕರಾವಳಿಯಲ್ಲಿ ಪುಟಿಯುತ್ತಿದೆ ಪುನರ್ವಸು. ಮುಳುಗಿದ ತೋಟ, ಮನೆಗಳು, ಉರುಳಿದ ಗೋಡೆ. ಭೀಕರ ಪ್ರವಾಹಕ್ಕೆ ಅಸ್ಸಾಂ ರಾಜ್ಯದಲ್ಲಿ 8 ಬಲಿ.